ನಮಸ್ಕಾರ, ನನ್ನ ಹೆಸರು ROBERT. ನಾನು ಮೂಲತಃ ಬೀದರ್ ಜಿಲ್ಲೆ. ಎರಡು ಸಾವಿರ ಇಪ್ಪತ್ತ್ಮೂರರಲ್ಲಿ ಕೆ ಎ ಎಸ್ ಪ್ರಿಪ್ರೇಷನ್ಗೋಸ್ಕರ ನಾನು ಬೆಂಗಳೂರಿಗೆ ಬಂದಿದ್ದೆ. ಅದೇ ವರ್ಷ ಕೆ ಎ ಎಸ್ ನೋಟಿಫಿಕೇಷನಲ್ಲಿ ಆಗಸ್ಟ್ ಇಪ್ಪತ್ತೇಳನೇ ತಾರೀಕು ಆದಂಥ ಪ್ರಿಲಿಮ್ಸ್ ಎಕ್ಸಾಮ್ ಅಟೆಂಪ್ಟ್ ಮಾಡಿದ್ದೆ. ಆದರೆ ತುಂಬ ಕಡಿಮೆ ಸ್ಕೋರ್ ಆಗಿರೋದ್ರಿಂದ ಪ್ರಿಲಿಮ್ಸ್ ಕ್ಲಿಯರ್ ಆಗಿರಲಿಲ್ಲ. ಆವಾಗ ನನಗನ್ಸಿದ್ದು ಮಾರ್ಗದರ್ಶನದ ಕೊರತೆ ಮತ್ತು ಎಲಿಮಿನೇಷನ್ ಟ್ರಿಕ್ಸ್ ಎಲ್ಲ ಬೇಕಾಗಿತ್ತು. ಆವಾಗ ನಾನು ಹುಡ್ಕೊಂಡು ಹೋಗಿದ್ದು ಶ್ರೀನಿವಾಸ್ ಸರ್ ಹತ್ರ, ಆಜಾದ್ I C S ಅಕಾಡೆಮಿಗೆ. ಅವ್ರ ಮಾರ್ಗದರ್ಶನದಲ್ಲಿ ನನಗೆ ಟ್ರಿಕ್ಸು ಮತ್ತು ಎಲಿಮಿನೇಷನ್ ಟೆಕ್ನಿಕ್ಕು, ಆಮೇಲೆ ರಿವಿಷನು, ಆಮೇಲೆ ಅವ್ರ ಕ್ಲಾಸ್ ನೋಟ್ಸ್ ಎಲ್ಲ ತುಂಬ ಹೆಲ್ಪ್ ಆಯಿತು. ಅದೇ ರೀ ಎಕ್ಸಾಮ್ ಆದಾಗ, ಡಿಸೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕು ರೀ ಎಕ್ಸಾಮ್ ಆದಾಗ ಆ ಅಟೆಂಪ್ಟಲ್ಲಿ ಪ್ರಿಲಿಮ್ಸ್ ಕ್ಲಿಯರ್ ಮಾಡಿದೆ. ಸರ್ ನನಗೆ ಎಲಿಮಿನೇಷನ್ ಮೆಥಡಲ್ಲಿ ಐವತ್ತು ಮಾತ್ರ ಅಟೆಂಡ್ ಮಾಡೋಕ್ಕೆ ಹೇಳಿದರು. ನಾನು ಅವ್ರು ಹೇಳ್ದಂಗೆ ಅಷ್ಟು ಮಾತ್ರ ಅಟೆಂಡ್ ಮಾಡಿದ್ದೆ. ಪ್ರಿಲಿಮ್ಸು ಚೆನ್ನಾಗಿ ಸ್ಕೋರು, ಸೆಕೆಂಡ್ ಟೈಮ್ ಚೆನ್ನಾಗಿ ಸ್ಕೋರ್ ಆಗಿತ್ತು. ಅದರಿಂದ ನಾನು ಕ್ಲಿಯರ್ ಮಾಡಿದೆ. ಜೊತೆಗೆ ಅವ್ರ ಮಾರ್ಗದರ್ಶನದಲ್ಲೇ ಮೇನ್ಸು ಚೆನ್ನಾಗಿ ಬರೆದಿದ್ದೀನಿ. ಪ್ರಸ್ತುತ ಈಗ ಶ್ರೀನಿವಾಸ್ ಸ್ಟಡಿ ಸೆಂಟ್ರಲ್ಲೇ ಬೇರೆ ಎಕ್ಸಾಮ್ಗೋಸ್ಕರ ಓದ್ತಾ ಇದ್ದೀನಿ. ನಮಸ್ಕಾರ.